ಜೈ ಗುರುದೇವ್. ನನ್ನ ಹೆಸರು ಆಶೀಯಾ ಬೇಗಂ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿನವಳು. ಮೊದಲು ಈ ತರಬೇತಿ ಶಿಬಿರ ಲಾಸ್ಟ್ ಟೈಮ್ ತೊಗೊಂಡಾಗ ನಮ್ಮ ತಾಯಿಯವರು ಈ ತರಬೇತಿ ತೊಗೊಂಡಿದ್ದರು. ಅವರು ಇಲ್ಲ ನಾನು ಹಿಂಗೆ ಹೋಗಕ್ಕೆ ಹೋಗ್ತಿದ್ದೀನಿ, ಬಿ ಪಿ ಶುಗರು ಹಿಂಗೇನಿದ್ರೂ ಕಡಿಮೆ ಆಗ್ತೈತಂತೆ ಅಂದರು. ಸರಿ ಅಂತ ನಾವು ಸಪೋರ್ಟ್ ಮಾಡಿ ಕಳಿಸಿದ್ವಿ. ಏನಾಗ್ತೈತೋ ನೋಡೋಣ, ಅದರಿಂದ ಇವ್ರು ಇಷ್ಟು ಟ್ಯಾಬ್ಲೆಟ್ಸ್ ತಗೊಂಡ್ರೆ ಕಡಿಮೆ ಆಗ್ತಿಲ್ಲ, ಇನ್ನು ಇದರಿಂದ ಕಡಿಮೆ ಆಗ್ತೈತಾ ಅಂತ ಒಂದು ಕಡೆ ನಮಗೆ ಅನ್ನಿಸ್ತಿತ್ತು. ಬಂದರು. ಡೈಲಿ ಹೋಗೋಕೆ ನಾನು ಮುಗಿಸ್ಕೊಂಬಂದ ತಕ್ಷಣ ಇವತ್ತೇನಾಯ್ತು, ಇವತ್ತು ನಿಮ್ಮ ಗುರೂಜಿ ಏನು ಕಲಿಸಿದ್ರು, ಟೀ ಬಿಡೋಕ್ಕೆ ಟೀ ಕುಡಿಯೋದು ಬಿಟ್ಬಿಟ್ಟಿರಾ, ಏನು ಮೊಬೈಲ್ ಬರೇ ಸ್ವಿಚ್ ಆಫ್ ಮಾಡ್ಕೊಂಡಿರ್ತೀರಿ ಅಂತ ಹೇಳೋರು ನಾವು. ಅದು ನಮಗೇನು ಗೊತ್ತಿರಲಿಲ್ಲಲ್ಲ. ದಿನಾ ಹೋಗಿ ಕೇಳೋಕೆ ಇವತ್ತೇನು ಮಾಡಿದರು, ಇವತ್ತೇನು ಹೋಮ್ವರ್ಕ್ ಕೊಟ್ಟರು ಅಂತ ದಿನಾ ಕೇಳೋಕ್ಕೆ. ಒಂದು ಐದಾರು ದಿನ ಆದಮೇಲೆ ಏನಾಯಿತು, ನಮ್ಮ ತಾಯಿಯರಿಗೆ ಕೂಡಕ್ಕೆ ಬರ್ತಿರಲಿಲ್ಲ, ಕೂತ್ಕೊಂಡು ನಮಾಜ್ ಮಾಡ್ತಿರ್ಲಿಲ್ಲ ಅವರು. ಚೇರ್ ಮೇಲೆ ಕೂತ್ಕೊಂಡೇ ನಮಾಜ್ ಮಾಡ್ತಿದ್ರು. ಯಾಕಂದರೆ ಅವ್ರ ಕಾಲು ನೋವು. ಬೆಂಗಳೂರುವರೆಗೆ ಹೋಗಿ ತೋರಿಸ್ಕೊಂಬಂದ್ರೂ ಕಡಿಮೆ ಆಗಿರಲಿಲ್ಲ. ಈ ಒಂದು ತರಬೇತಿ ತೊಗೊಂಡ ನಂತರ ಅವರು ಕೆಳಗೆ ಕೂತ್ಕೊಂಡು ನಮಾಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆಗ ನನಗೆ ಅನ್ನಿಸ್ತು, ಓ ನಾವು ತಿಳ್ಕೊಂಡಿದ್ದು ತಪ್ಪೈತಿ, ಇದು ಚೆನ್ನಾಗಿ ಎಫೆಕ್ಟಿವ್ ಆಗಿ ಇವ್ರಿಗೆ ಎಫೆಕ್ಟ್ ಕೊಟ್ಟೈತಿ, ನಾವು ಇದನ್ನು ಕಲಿಬೇಕನ್ನೋದು ನನಗೆ ಬಂತು. ಆಮೇಲೆ ಅವ್ರ ಕೈ ಬೇರೆ ಹಿಂಗೆ ಮೇಲ್ವರೆಗೆ ಎತ್ತಕ್ಕೆ ಆಗ್ತಿರ್ಲಿಲ್ಲ. ಈಗ ಅವರು ಸ್ವತಃ ಕೈ ಎತ್ತುತ್ತಾರೆ. ಅವ್ರಿಗೇನಾದರೂ ಡ್ರೆಸ್ ಹಾಕ್ಬೇಕಂದ್ರೆ ಒಬ್ಬರು ಯಾರಾದರೂ ಸಹಾಯಕ್ಕೆ ಬೇಕಿತ್ತು. ಈಗ ಯಾರ್ದೊಬ್ರು ಸಹಾಯ ಇಲ್ದಂಗೆ ಅವರೇ ಡ್ರೆಸ್ ಹಾಕ್ಕೊಂತಾರ, ನಮಾಜ್ ಮಾಡ್ತಾರ, ಆರೋಗ್ಯ ಸುಧಾರಿಸ್ಕೊಂಡಿದ್ದಾರ, ಆ್ಯಕ್ಟಿವ್ ಆಗಿದ್ದಾರ. ಅದು ನೋಡಿಂದ ನಮ್ಮಮ್ಮ ನನಗೆ, ನಾನು ಟ್ಯಾಬ್ಲೆಟ್ಸ್ ತೊಗೊಳಂಗಿಲ್ಲ, ಹುಟ್ಟಿನಿಂದ ಇದುವರೆಗೂ ಒಂದು ಟ್ಯಾಬ್ಲೆಟ್ಸ್ನು ನಾನು ತೊಗೊಂಡಿಲ್ಲ. ಹಾಗಾಗಿ ನಮ್ಮಮ್ಮಗೆ ನನಗೆ ತಲೆನೋವು ಜಾಸ್ತಿ ನನಗೆ. ಅದು ನೋಡಿ ನೀನು ಟ್ಯಾಬ್ಲೆಟ್ಸ್ ತಗೊಳಲ್ಲ ಏನಿಲ್ಲ, ನನಗೆ ಚೆನ್ನಾಗಾಗೈತಿ, ನೆಕ್ಸ್ಟ್ ತರಬೇತಿ ಕೊಟ್ಟಾಗ ನೀನು ಹೋಗು ಅಂದರು. ನನ್ನ ಮಕ್ಕಳು ಚಿಕ್ಕವರಿದ್ದಾರಮ್ಮ, ನನಗೆ ಆಗಲ್ಲ ಅಂದೆ. ಇಲ್ಲ, ಎಷ್ಟೇ ಕಷ್ಟ ಆಗಲಿ ನಾನು ನೋಡ್ಕೊತೀನಿ, ನೀನು ಹೋಗು ಅಂತ ಹೇಳಿದರು. ಸರಿ ಅಂತ ಹೇಳಿ ಬಂದೆ. ಸ್ಟಾರ್ಟಿಂಗ್ ಎರಡು ದಿನ ಏನು ಅಷ್ಟೇನು ಅನ್ನಿಸ್ಲಿಲ್ಲ, ಏನು ಹೇಳ್ತಾರ ಕಳಿಸ್ತಿದಾರಾ ಅಂಥೇಳಿ ಅನ್ನಿಸ್ತು. ಮೂರನೇ ದಿನದಿಂದ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹೇಳ್ಕೊಂತ ಬಂದರು. ಓ ಡೈಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾರಾ ಅಂದ್ಕೊಂಡು. ಆದ್ದರಿಂದ ನೆಕ್ಸ್ಟ್ ನನಗೆ ತಲೆನೋವು ವಾರದಲ್ಲಿ ಒಂದು ಸತಿ ಇಲ್ಲಾಂದ್ರೆ ಎರಡು ಸತಿ ಕಾ ಯಾವಾಗೂ ಬಂದೇ ತೀರ್ತೈತಿ. ಆಮೇಲೆ ನನಗೆ ಈ ಯಾವಾಗ ನಾನು ಈ ಶಿಬಿರಕ್ಕೆ ಬಂದೆ, ಈ ಹನ್ನೊಂದು ದಿನ ಆಯ್ತಲ್ಲ, ಹನ್ನೊಂದು ದಿನದಲ್ಲಿ ನನಗೆ ಒಂದು ದಿನವೂ ತಲೆನೋವೇ ಬಂದಿಲ್ಲ. ತಲೆ ಸ್ನಾನ ಮಾಡಿದರೆ ಮುಗೀತು ನನಗೆ. ಮೂಗು ಶೀತ ಆಯ್ತು ಅಂದರೆ ನನಗೆ ಅಲರ್ಜಿ ಮೂಗಾಗುತ್ತೆ, ಮೂರು ದಿನದವರೆಗೆ ಆಗಲ್ಲ. ಒಂದು ಟೈಮ್ ತಲೆ ಸ್ನಾನ ಮಾಡಿದರೆ ಮೂರು ದಿನದವರೆಗೂ ಶೀತ ಇರುತ್ತೆ ನನಗೆ. ಅಂಥದ್ದು ನಾನು ಬೆಳಗ್ಗೆ ಮುಂಜಾನೆ ಎದ್ದು ಸ್ನಾನ ಮಾಡಿ ಬಂದ್ರೂ ಅವತ್ತು ಮಧ್ಯಾಹ್ನಕ್ಕೆ ಆಗಲೇ ಕ್ಲಿಯರ್, ಅಲ್ಲಿ ಅಲ್ಲಿ ಆಗಲೇ ಆ ತರಬೇತಿಯಲ್ಲಿ ಅಲ್ಲಿ ಬಂದಿದ್ದೀನಲ್ಲ, ಅಲ್ಲಿ ಆಗಲೇ ನನಗೆ ಶೀತನೇ ಇರಲಿಲ್ಲ. ಅನ್ನಿಸ್ತು ನನಗೆ ಎಫೆಕ್ಟ್ ಚೆನ್ನಾಗಿ ಕೊಟ್ಟೈತಿ. ಆಮೇಲೆ ನನಗೆ ಮೂಗಿಂದ ಅಲರ್ಜಿ ಕಮ್ಮಿ ಆಗಿದೆ, ತಲೆನೋವು ಕಡಿಮೆ ಆಗಿದೆ. ಆಮೇಲೆ ನಾನು ಓಡಾಡ್ತಾ ಇದ್ದರೆ ನನ್ನ ಮೈ ನಾ ಇದ್ರ ಬಾಡಿ ಏನು ನಂದೇನಾ ಅಂತ ಅನ್ನಿಸ್ತತೆ, ಅಷ್ಟು ಹಗುರ ಆಗಿದೆ. ಮನಸ್ಸು ಭಾಳ ಅಂದರೆ ಭಾಳನೇ ಶಾಂತತೆಯಿಂದ ಕೂಡಿದೆ. ಇದು ನಾವು ಕಲಿಯೋದು ಅಷ್ಟೇ ಅಲ್ಲ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಹೇಳಿ ಅವರಿಗೂ ಸಹ ಆರೋಗ್ಯವಂತರಾಗಿರಿ, ಇಂಥ ಪ್ರಾಣಾಯಾಮಗಳನ್ನು ಹೇಳ್ಕೊಡ್ತಿದ್ದಾರ, ನೀವು ಹೋಗ್ರಿ, ನೀವು ಕಲೀರಿ ಅಂತ ಹೇಳಿ ನಾವು ಅವ್ರಿಗೆ ಹೇಳಿ ಈ ಶಿಬಿರಕ್ಕೆ ಅವರಿಗೂ ಸೇರಿಸೋದ್ರ ಮೂಲಕ ಅವರೂ ಆರೋಗ್ಯದಲ್ಲಿ ಒಂದು ಉತ್ತಮ ರೀತಿಯಿಂದ ಆರೋಗ್ಯ ಪಡೀಲಿ ಅಂತ ಹೇಳಿ ಅವರಿಗೂ ಹೆಲ್ಪ್ ಮಾಡೋಣ. ನಾವು ಇವತ್ತು ಕಲ್ತಿರೋದು ಇಷ್ಟಕ್ಕೆ ನಿಲ್ಸೋದು ಬೇಡ. ನಾವು ಒಂದು ಗ್ರೂಪ್ ಮಾಡಿಕೊಂಡು ಒಂದು ಜಾಗ ಅಂತ ಮಾಡಿ ಡೈಲಿ ಒಂದು ಬಾರಿ ಆದ್ರಾಗಲಿ, ಒಂದು ಬಾರಿ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ, ಒಂದು ಬಾರಿ ಎಲ್ಲರೂ ಕಲ್ತ್ಕೊಂಡು ಒಂದು ಜಾಗ ಅಂತ ಮಾಡಿಕೊಂಡು ಅಲ್ಲಿ ಎಲ್ಲರೂ ಸೇರಿ ಮಾಡೋದ್ರಿಂದ ಎಫೆಕ್ಟಿವ್ ಆಗ್ತೈತಿ. ಧ್ಯಾನ ಮಾಡೋದಾಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಅದರಿಂದ ಜಾಸ್ತಿ ಎಫೆಕ್ಟಿವ್ ಬರ್ತೈತಿ ಎಲ್ಲರೂ ಸೇರಿ ಮಾಡೋದ್ರಿಂದ. ಇಂತಹ ಒಂದು ಅದ್ಭುತವಾದ ತರಬೇತಿಯನ್ನು ಕೊಡ್ತಿರೋದಕ್ಕೆ ನಮ್ಮ ಗುರೂಜಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ ನನ್ನ ಅನಿಸಿಕೆ ಮುಗಿಸ್ತೇನೆ.